ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಬಿಳಿಗಾರಲ್ಲಿ ಏಕಾಏಕಿ ಹೊತ್ತಿ ಉರಿದ ಟಿಸಿ, ಕ್ಷಣಕಾಲ ಸ್ಥಳೀಯರಲ್ಲಿ ಉಂಟಾದ ಭಯ, ಹೇಗೋ ಹೊತ್ತಿತೋ ಕಾಣೆ. ಸಾಗರದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಜನ್ಮ ದಿನಾಚರಣೆ. ಸಾಗರ ತಾಲೂಕಿನ ಭಾನುಕುಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಿಳಿಗಾರಿನಲ್ಲಿ ಮಂಗಳವಾರ ರಾತ್ರಿ ಎಂಟು ಗಂಟೆಯ ಹೊತ್ತಿಗೆ ಏಕಾಏಕಿ ಅಲ್ಲಿಯ ವಿದ್ಯುತ್ ಪರಿವರ್ತಕ ದಗದಗನೆ ಉರಿದಿದೆ. ಮೊದಲು ಭಾರೀ ಶಬ್ದದೊಂದಿಗೆ ಟಿಸಿಯೊಳಗಿದ್ದ ಆಯಿಲ್ ಸೋರುವುದಕ್ಕೆ ಆರಂಭಿಸಿ ಒಂದೆರಡು ನಿಮಿಷದಲ್ಲಿಯೇ ಬೆಂಕಿ ಕಾಣಿಸಿಕೊಂಡಿದೆ ಎಂದು ಸ್ಥಳೀಯರು ಮಾಹಿತಿ ನೀಡಿದ್ದಾರೆ. ಅಕ್ಕಪಕ್ಕದಲ್ಲಿಯೇ ಮನೆ ಹಾಗೂ ಅಂಗಡಿ ಮುಗ್ಗಟ್ಟು ಇದ್ದು ಸ್ಥಳೀಯರು ಆತಂಕಕ್ಕೆ ಕೂಡ ಒಳಗಾಗಿದ್ದರು. ಸ್ಥಳೀಯರು ತಕ್ಷಣ ಮೆಸ್ಕಾಂಗೆ ಮಾಹಿತಿ ನೀಡಿದ್ದ ಪರಿಣಾಮ ವಿದ್ಯುತ್ ಸಂಪರ್ಕ ತಪ್ಪಿಸಲಾಯಿತು. ಇದರಿಂದಾಗಿ ಬೇರೆ ಅನಾಹುತಗಳು ಆಗಿಲ್ಲ ಎನ್ನಲಾಗಿದೆ. ಆದರೆ ಆ ಕ್ಷಣಕ್ಕೆ ಟಿಸಿಗೆ ಹೊತ್ತಿಕೊಂಡ ಬೆಂಕಿ ಆರಿಸುವುದಕ್ಕೆ ಸಾಧ್ಯವಾಗದೆ ಅದು ಸಂಪೂರ್ಣ ಉರಿದು ಹೋದ ಘಟನೆ ನಡೆದಿದೆ. ಸ್ಥಳೀಯರ ಮಾಹಿತಿ ಪ್ರಕಾರ ರಾತ್ರಿ ಇಲಾಖೆಯವರು ಬಂದಿರಲಿಲ್ಲ ಮತ್ತು ಆ ಪರಿವರ್ತಕದಿಂದ ವಿದ್ಯುತ್ ಪಡೆದ ಮನೆಗಳು ಕತ್ತಲೆಯಲ್ಲೇ ಇರುವಂತಾಗಿತ್ತು.
ಪರಿಸ್ಥಿತಿ ನೋಡಿ, ಇಲ್ಲಿ ಲೈನ್ ಮ್ಯಾನ್ಗಳಿಲ್ಲ, ಏನಿಲ್ಲ, ಹೇಳೋರೇ ಗತಿ ಇಲ್ಲ.
ಅಷ್ಟಕ್ಕೆಲ್ಲ ಆಗಲ್ಲ.
ನೋಡಿ ಬೆಂಕಿ.
ಹಸಿ ಹಸಿ ಮಾಡ್ಕೋಬೇಕು, ಹಸಿ ಮಾಡ್ಕೋಬೇಕು, ಹಸಿ ಮಾಡ್ಕೋಬೇಕು. ಮರಳನ್ನು ಹಸಿ ಮಾಡ, ಹಸಿ ಮಾಡ, ಫಸ್ಟ್ ಮರಳು ಹಸಿ ಮಾಡ. ಕಂಟ್ರೋಲ್ ಆಗ್ತಾ ಇದೆ. ಹಸಿ ಮಾಡಿ ಹೊಡೆದ್ರೆ ಹೋಗುತ್ತೆ.
ಇಲ್ಲ ಇಲ್ಲ, ಜಾಸ್ತಿ ಆಗ್ತೈತಿ.
ಎಂತ ಕಮ್ಮಿ ಆಗ್ಲೂ ಇಲ್ಲ.
ಹಾ?
ಹೆಂಗ್ ಉರಿತೈತೆ ಹಂಗೆ ಉರಿತಲೇ ಐತೆ.
ಆಸಿಡ್ ಬಿದ್ದಷ್ಟಕ್ಕೂ ಉರಿತಾನೆ ಇದೆ.
ಉರಿತೈತೆ ಬೆಂಕಿ. ಅತ್ಲಾಗಿ ವೈರಲ್ಲಿ ಮುಂದೆ ಹೋಗ್ತಾ ಇದೆ ನೋಡಿ.
ಹೊಡಿತತನ್ರೆ ಗಾಡಿ ಒಂಚೂರು ತನ್ನಿ.
ಪೇಜ್ ಯಾರು ತೆಗೆದ್ಬಿಡ್ತಾರ? ಎಲ್ಲಿ ಡಿವೆಲ್ ಓಪನ್ ಮಾಡೋದು?
ಲೈನ್ ಮನೆಗಳೆಲ್ಲ ಇಲ್ಲ.
ನಮ್ಮ ರಾಜ್ಯದಲ್ಲಿ ಸಾಮಾಜಿಕ ಸುಧಾರಣೆಗೆ ಹೆಚ್ಚು ಒತ್ತು ಕೊಟ್ಟವರು ನಾಲ್ವಡಿ ಕೃಷ್ಣರಾಜ ಒಡೆಯರು ಎಂದು ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಸುರೇಶ್ ಸಹನ ಹೇಳಿದರು. ತಾಲೂಕು ಆಡಳಿತ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಆಯೋಜಿಸಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಹಲವಾರು ಅನಿಷ್ಟ ಪದ್ಧತಿಗಳನ್ನು ನಿಷೇಧಿಸಿದ್ದು, ಶಿಕ್ಷಣ, ಕೈಗಾರಿಕೆ, ನೀರಾವರಿ ಹೀಗೆ ಅನೇಕ ಕ್ಷೇತ್ರಗಳ ಅಭಿವೃದ್ಧಿಗೆ ತಾವು ಕೊಡುಗೆ ಕೊಟ್ಟಿರುವಂಥದ್ದು ವಿಶೇಷವಾದದ್ದು ಎಂದು ಅವರು ಹೇಳಿದರು.
ಯಾದವ ಸಮಾಜದ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಬಿಳಿಗಲ್ಲೂರು ಅವರು ಉಪನ್ಯಾಸ ನೀಡಿ, ಸಾಮಾಜಿಕ ಸುಧಾರಣೆಗಳನ್ನು ತಂದವರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಉಚಿತ ಹಾಗೂ ಕಡ್ಡಾಯ ಶಿಕ್ಷಣವನ್ನು ಜಾರಿ ತಂದ ಮೊದಲ ಅರಸರು. ಅಂದಿನ ಕಾಲದಲ್ಲಿಯೇ ಕೈಗಾರಿಕಾ ಕ್ರಾಂತಿಯನ್ನು ಉಂಟು ಮಾಡಿದ್ದಲ್ಲದೆ ಆರ್ಥಿಕವಾಗಿ ಸುಧಾರಿಸಲು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಸ್ಥಾಪಿಸಿ ಸಾರ್ವತ್ರಿಕಗೊಳಿಸಿದ್ದು, ಉನ್ನತ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಿದ್ದು, ದೇವದಾಸಿ ಮೊದಲಾದ ಸಾಮಾಜಿಕ ಅನಿಷ್ಟ ಪದ್ಧತಿಗಳನ್ನು ನಿಷೇಧ ಮಾಡಿದ್ದು, ನೀರಾವರಿಗೆ ಅಣೆಕಟ್ಟೆಗಳನ್ನು ನಿರ್ಮಿಸಿ ಜನಸಾಮಾನ್ಯರಿಗೆ ನೆರವಾದದ್ದು ನಾಲ್ವಡಿ ಕೃಷ್ಣರಾಜ ಅವರ ವಿಶೇಷತೆ ಎಂದು ಅವರು ಹೇಳಿದರು. ತಾಲೂಕ್ ಪಂಚಾಯತ್ ನರೇಗಾ ಸಹಾಯಕ ನಿರ್ದೇಶಕ ಹನೀಫ್, ಟಿಪಿಒ ದಿವ್ಯಶ್ರೀ, ಮೋಹನ್, ಕಸಾಪ ಅಧ್ಯಕ್ಷ ವಿ ಟಿ ಸ್ವಾಮಿ ಮೊದಲಾದವರು ಈ ಸಂದರ್ಭ ಹಾಜರಿದ್ದರು.
ಇವತ್ತೇನು ನಾವು ಮೈಸೂರಿನಲ್ಲಿ ನೋಡ್ತೀವಿ ಸೆಂಟ್ ಫಿಲೋಮಿನಾ ಚರ್ಚ್ ಅಂತ, ಅದನ್ನು ಅವರೇ ಕಟ್ಟಿರುವಂಥದ್ದು. ಆಮೇಲೆ ಭಾಳಷ್ಟು ಮಸೀದಿಗಳನ್ನು ಕಟ್ಟಿ ಈ ಧರ್ಮಗಳನ್ನು ಸಮಾನವಾಗಿ ನೋಡುವಂಥ ಕೆಲಸವನ್ನು ಮಾಡಿ ಅಸ್ಪೃಶ್ಯತೆಯನ್ನು ಹೋಗಲಾಡಿಸಬೇಕು ಅಂತ ಹೇಳಿ ಅದಕ್ಕೆ ಅದರ ಕಾನೂನನ್ನು, ಅದರ ಎಗೆನೆಸ್ಟ್ ಆಗಿ ಕಾನೂನನ್ನು ತಂದಂಥ ಮೊದಲನೇ ವ್ಯಕ್ತಿ ನಾಲ್ವಡಿ ಕೃಷ್ಣರಾಜ. ಬಾಲ್ಯ ವಿವಾಹವನ್ನು ಆಗಬಾರದು, ಇದರಿಂದ ತೊಂದರೆ ಆಗುತ್ತೆ ಅಂತ ಹೇಳಿ ಆ ಬಾಲ್ಯ ವಿವಾಹವನ್ನು ತಡೆಗಟ್ಟಲಿಕ್ಕೆ ಕಾನೂನನ್ನು ತಂದಂಥವರು ನಾಲ್ವಡಿ ಕೃಷ್ಣರಾಜ. ಬಾಲ್ಯ ವಿವಾಹ ಆಗಿ ಆ ಮಕ್ಕಳಿಗೆ ತೊಂದರೆ ಆಗೋದನ್ನು ಮುಂದೆ ಸರಿ ಮಾಡಬೇಕು ಅಂತ ಹೇಳಿ ಅದಕ್ಕೋಸ್ಕರ ಅವರಿಗೆ ಬಾಲ್ಯ ವಿವಾಹದಲ್ಲಿ ತೊಂದರೆ ಆದಂಥ ವಿಧವೆಯರಿಗೆ ಏನು ಪೆನ್ಷನ್ ಸ್ಕೀಮನ್ನು ಮಾಡಬೇಕು, ಅವ್ರಿಗೆ ಏನು ಸಹಕಾರ ಮಾಡಬೇಕು, ಯಾವುದನ್ನು ಮಾಡಬೇಕು ಅಂತ ಹೇಳಿ ಅದಕ್ಕೂ ಕೂಡ ಕಾನೂನು ತಂದಂಥವರು ಮೊದಲನೇದಾಗಿ ನಾಲ್ವಡಿ ಕೃಷ್ಣರಾಜ ಅವರ ಸಾಧನೆ. ಸಾವಿರದ ಒಂಬೈನೂರ ಎರಡರಲ್ಲೇ ಎಲ್ಲೋ ಒಂದು ಕಡೆ ಬೆಳಕು ಬೇಕು ಅಂತ ಹೇಳಿ ಆ ಸಿಂಶಾ ಪ್ರಾಜೆಕ್ಟನ್ನು, ಇವತ್ತೇನು ನಾವು ಶಿವನ ಸಮುದ್ರ ಅಂತ ಕರಿತೀವಿ, ಆ ಸಿಂಶಾ ಪ್ರಾಜೆಕ್ಟ್ನಲ್ಲಿ ಪವರ್ ಜನರೇಷನ್ ಮಾಡುವಂಥದ್ದು, ಜಲವಿದ್ಯುತ್ತನ್ನು ತಯಾರು ಮಾಡುವಂಥದ್ದು ಒಂದು ಟೆಕ್ನಿಕಲ್ ಘಟಕವನ್ನು ಮಾಡಿ ಅದಕ್ಕೆ ಇಡೀ ಸಾಧ್ಯವಾದಷ್ಟು ಅವರ ಏರಿಯಾಗೆ ಬೆಳಕನ್ನು ಕೊಡುವ ಪ್ರಯತ್ನವನ್ನು ಮಾಡಿ. ಸಾವಿರದ ಒಂಬೈನೂರ ಏಳರಲ್ಲಿ ಅವರ ತಾಯಿಯ ಹೆಸರಿನಲ್ಲಿ ಬಹಳಷ್ಟು ಜನಕ್ಕೆ ತೊಂದರೆ ಆಗ್ತಾ ಇರೋದನ್ನು ಗಮನಿಸಿ ಚಿತ್ರದುರ್ಗ ಡಿಸ್ಟಿಕ್ನಲ್ಲಿ ವಾಣಿ ವಿಲಾಸ ಡ್ಯಾಮ್ ಅಂತ ಸಾವಿರಾರು ಎಕರೆ ಜಮೀನಿಗೆ ಅದು ತೊಂದರೆ ಆಗಬಾರ್ದು, ಅವರಿಗೆ ಸಹಕರಿಸಬೇಕು ಅಂತ ಹೇಳಿ ಅದನ್ನು ಮಾಡಿ. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಮುನ್ನೂರ ಎಪ್ಪತ್ತೊಂದು ಎಕರೆ ಜಮೀನನ್ನು ಬೆಂಗಳೂರಿನಲ್ಲಿ ದಾನ ಮಾಡಿ ಇವತ್ತು ನಾವೇನು ಕರಿತೀವಿ ಟಾಟಾ ಇನ್ಸ್ಟಿಟ್ಯೂಟ್ ಅಂತ ಹೇಳಿ ಅಥವಾ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂತ ಕರಿತೀವಿ, ಟೆಕ್ನಾಲಜಿ ಡೆವಲಪ್ ಮಾಡಬೇಕು ಅಂತ ಹೇಳಿ ಅದನ್ನು ಮಾಡಿ. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಇವತ್ತೇನು ನಾವು ಮಾಡ್ತಾ ಇದ್ದೀವಿ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು, ಇವತ್ತು ಕನ್ವರ್ಟ್ ಆಗಿದೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ. ಮೊದಲನೇದಾಗಿ ಆರ್ಥಿಕ ವ್ಯವಸ್ಥೆಯನ್ನು ಸರಿ ಮಾಡಬೇಕು ಅಂತ ಹೇಳಿ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾವನ್ನು ಮಾಡ್ತಾರೆ. ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸಬೇಕು, ಅದ್ರ ಜೊತೆಗೆ ಅವರಿಗೆ ಮತದಾನದ ಹಕ್ಕು ಕೊಡಬೇಕು ಅಂತ ಹೇಳಿ ಮೊದಲನೇದಾಗಿ ಹೆಣ್ಣು ಮಕ್ಕಳಿಗೆ ಮತದಾನದ ಹಕ್ಕಿದೆ ಅನ್ನೋದನ್ನ ಆ ಕಾನೂನನ್ನು ಜಾರಿಗೆ ತಂದವರು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಇದನ್ನ ಬೇರೆ.
ನಮಸ್ಕಾರ.